ಮಲೆನಾಡು ಭಾಗದಲ್ಲಿ ಕಾಡಾನೆ ಉಪಟಳ ಮುಂದುವರೆದಿದೆ. ಹಾಸನದಲ್ಲಿ ಬೆಳ್ಳಂಬೆಳಗ್ಗೆ ಮನೆ ಬಳಿ ಬಂದಿದೆ ಒಂಟಿ ಸಲಗ. ಒಂಟಿ ಸಲಗವನ್ನ ಕಂಡು ಭಯಭೀತರಾಗಿದ್ರು ಗ್ರಾಮದ ಜನ.
ನೀವು
ಬೇಲೂರು ತಾಲೂಕಿನ ಅರೇಹಳ್ಳಿ ಗ್ರಾಮದೊಳಗೆ ಆನೆ ಎಂಟ್ರಿ ಆಗಿರುವಂಥದ್ದು. ಇನ್ನು ಮನೆ ಪಕ್ಕ ನಿಲ್ಲಿಸಿದ ಆಲ್ಟೋ ಕಾರನ್ನ ಜಖಂಗೊಳಿಸಿದೆ ಈ ಸಲಗ.
ಹತ್ತಿದಪ್ಪ
ಇನ್ನು ನಾಯಿ ಬೊಗಳಿದ್ದಕ್ಕೆ ವಿಚಲಿತಗೊಂಡಿದೆ ಈ ಒಂಟಿ ಸಲಗ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಆಲ್ಟೋ ಕಾರಿನ ಗ್ಲಾಸ್ ಹಾಗೆ ಮುಂದ್ಗಡೆ ಪೋರ್ಷನ್ ಏನಿದೆ ಸಂಪೂರ್ಣವಾಗಿ ಜಖಂಗೊಂಡಿರುವಂಥದ್ದು. ಹಾಸನದಲ್ಲಿ ಬೆಳ್ಳಂ ಬೆಳಗ್ಗೆ ಮನೆ ಬಳಿ ಒಂದು ಒಂಟಿ ಸಲಗ ಪ್ರತ್ಯಕ್ಷವಾಗಿದೆ. ಬೇಲೂರು ತಾಲೂಕಿನ ಅರೇಹಳ್ಳಿ ಗ್ರಾಮದೊಳಗೆ ಈ ಒಂದು ಆನೆ ಎಂಟ್ರಿ ಕೊಟ್ಟಿರುವಂಥದ್ದು.
ಕೆತ್ತಿ ಬಡಿ ನೀವು.
ಮನೆ ಪಕ್ಕ ನಿಲ್ಲಿಸಿದ ಆಟೋ ಕಾರ್ ಜಖಂಗೊಳಿಸಿದೆ. ಜೊತೆಗೆ ನಾಯಿ ಬೊಗಳಿದ್ದಕ್ಕೆ ವಿಚಲಿತಗೊಂಡು ಒಂಟಿ ಸಲಗ ಅಲ್ಲಿಂದ ಹೊರಟಿರುವಂಥದ್ದು. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ರು.
ಹತ್ತಿದಪ್ಪ
ಬೇಲೂರು ತಾಲೂಕು ಅರೇಹಳ್ಳಿ ಗ್ರಾಮದ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಎಸ್, ಇನ್ನು ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು, ಈ ಒಂಟಿ ಸಲಗ ಅಂದ್ರೆ ಈ ಮಲೆನಾಡು ಭಾಗದಲ್ಲಿ ಈ ಕಾಡಾನೆಗಳ ಉಪಟಳ ಯಾವಾಗಲೂ ಕೂಡ ಇರುವಂಥದ್ದೇ.
ಕೆತ್ತಿ ಬಡಿ ನೀವು.
ಇನ್ನು ಹಾಸನದಲ್ಲೂ ಕೂಡ, ಹಾಸನದ ಮಲೆನಾಡು ಭಾಗ ಅಂದ್ರೆ ಬೇಲೂರು ತಾಲೂಕಿನ ಅರೇಹಳ್ಳಿ ಗ್ರಾಮದೊಳಗೆ ಈ ಒಂದು ಆನೆ ಎಂಟ್ರಿ ಆಗಿದೆ.
ಹತ್ತಿದಪ್ಪ
ಹಾಸನದಲ್ಲಿ ಬೆಳ್ಳಂಬೆಳಗ್ಗೆ ಮನೆ ಬಳಿ ಆ ದರ್ಶನವನ್ನ ನೀಡಿದೆ ಈ ಒಂದು ಆನೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಮನೆ ಹತ್ರ ಇದ್ದಂತಹ ಒಂದು ಆಲ್ಟೋ ಕಾರನ್ನ ಯಾವ ರೀತಿ ಇದು ಜಖಂಗೊಳಿಸಿದೆ ಅಂತ. ಜೊತೆಗೆ ಅಲ್ಲಿ ಆ ಮನೆಯಲ್ಲಿ ಇದ್ದಂತಹ ನಾಯಿ ಕೂಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಈ ಒಂದು ಒಂಟಿ ಸಲಗ ವಿಚಲಿತಗೊಂಡಿತ್ತು.
ಕೆತ್ತಿ ಬಡಿ ನೀವು.
ಈ ಮಲೆನಾಡು ಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ಈ ಆನೆಗಳ ಹಾವಳಿ ಉಪಟಳ ಇದ್ದೇ ಇರುತ್ತೆ. ಇನ್ನು ಅರಣ್ಯಾಧಿಕಾರಿಗಳು ಕೂಡ ಯಾವುದೇ ರೀತಿಯಾದಂತಹ ಗಂಭೀರವಾದಂತಹ ಗಂಭೀರವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳೋದಿಲ್ಲ.
ಹತ್ತಿದಪ್ಪ
ಬದಲಿಗೆ ಒಂದು ಪಟಾಕಿಯನ್ನ ಕೊಟ್ಟಿರ್ತಾರೆ. ಆನೆ ಏನಾದರೂ ನಿಮ್ಮ ತೋಟದ ಹತ್ರ ಅಥವಾ ಮನೆ ಹತ್ರ ಬಂದ್ರೆ ಈ ಪಟಾಕಿಯನ್ನ ಹೊಡೀರಿ ಅಂತ ಹೇಳಿ ಗ್ರಾಮಸ್ಥರಿಗೆ ಪಟಾಕಿಗಳನ್ನ ಕೊಡ್ತಾರೆ. ಆ ಕ್ಷಣಕ್ಕೆ ಒಂದು ರಿಲೀಫ್ ಸಿಗಬಹುದು, ಆದ್ರೆ ಇದಕ್ಕೆ ಶಾಶ್ವತ ಪರಿಹಾರವನ್ನ ಅರಣ್ಯ ಅಧಿಕಾರಿಗಳು ಶಾಶ್ವತ ಪರಿಹಾರದತ್ತ ಗಮನ ಹರಿಸ್ತಾ ಇಲ್ಲ. ಆನೆಗಳು ಬಂದಾಗ ಪಟಾಕಿ ಹೊಡಿತಾರೆ ಅಲ್ಲಿನ ಜನ.
ಕೆತ್ತಿ ಬಡಿ ನೀವು.
ಆವಾಗ ಆ ಸ್ಥಳ ಬಿಟ್ಟು ಮತ್ತೆ ಇನ್ನೊಂದು ಸ್ಥಳಕ್ಕೆ ಆನೆ ಶಿಫ್ಟ್ ಆಗುತ್ತೆ. ಮತ್ತೆ ಆನೆ ಮತ್ತೆ ಆ ಗ್ರಾಮಕ್ಕೆ ಬಂದು ಅದರ ಉಪಟಳವನ್ನ ಮುಂದುವರಿಸುತ್ತೆ.
ಹತ್ತಿದಪ್ಪ
ಈಗ ಬೇಲೂರು ತಾಲೂಕಿನ ಅರೇಹಳ್ಳಿ ಗ್ರಾಮದೊಳಗೆ ಆನೆಯ ಎಂಟ್ರಿ ಆಗಿರುವಂಥದ್ದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಜೊತೆಗೆ ಮನೆ ಹತ್ರ ನಿಲ್ಲಿಸಿದಂತಹ ಆಲ್ಟೋ ಕಾರನ್ನು ಯಾವ ರೀತಿ ಜಖಂಗೊಳಿಸಿದೆ ಅನ್ನೋದಾಗಿ ಕೂಡ ನೀವು ನೋಡ್ತಾ ಇರ್ಬೋದು. ಆ ಗ್ಲಾಸನ್ನು ಸಂಪೂರ್ಣವಾಗಿ ಪುಡಿ ಪುಡಿ ಮಾಡಿದೆ. ಜೊತೆಗೆ ಮುಂದಿನ ಪೋರ್ಷನ್, ಕಾರಿನ ಮುಂದಿನ ಪೋರ್ಷನ್ ಅನ್ನು ಕೂಡ ಇದು ಧ್ವಂಸ ಮಾಡಿದೆ. ಸೊ ಹೀಗಾಗಿ ಆ ಹಾಸನದಲ್ಲಿ ಈ ರೀತಿ ಘಟನೆ ನಡೆದಿರುವಂಥದ್ದು, ಜನರು ಭಯಭೀತರಾಗಿದ್ರು.
ಕೆತ್ತಿ ಬಡಿ ನೀವು. ಹತ್ತಿದಪ್ಪ.
Get up, yeah.